Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಆಷಾಢ ಮಾಸದ ಮೊದಲನೇ ಶುಕ್ರವಾರ ಇಂದು. ಈ ಕಾರಣಕ್ಕೋಸ್ಕರ ಶುಕ್ರವಾರದಂದು ಶಕ್ತಿ ದೇವತೆಗಳಿಗೆ ಪೂಜೆ ಸಲ್ಲಿಸಿದ್ರೆ ಒಳಿತಾಗುತ್ತೆ ಅನ್ನುವಂತ ನಂಬಿಕೆ ಇದೆ. ಆ ಕಾರಣದಿಂದಾಗಿ ಸಹಸ್ರಾರು ಭಕ್ತರು ಇವತ್ತು ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡೇಶ್ವರಿ ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ. ಚಾಮುಂಡೇಶ್ವರಿಗೆ ಇವತ್ತು ವಿಶೇಷವಾದಂತಹ ಅಲಂಕಾರವನ್ನ ಮಾಡಿರುವಂತದ್ದು. ಆಷಾಢ ಮಾಸದಲ್ಲಿ ಶಕ್ತಿ ದೇವತೆ ಆದಂತಹ ಚಾಮುಂಡೇಶ್ವರಿಯನ್ನ ದರ್ಶನ ಮಾಡಿದ್ರೆ ಒಳಿತಾಗುತ್ತೆ ಅನ್ನುವಂಥದ್ದು ಎಲ್ಲರ ನಂಬಿಕೆ ಇರುವಂತದ್ದು. ಈ ಕಾರಣಕ್ಕೋಸ್ಕರ ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ದಾರೆ. ಲಕ್ಷಾಂತರ ಭಕ್ತರು ಇವತ್ತು ಚಾಮುಂಡೇಶ್ವರಿಯನ್ನ ದರ್ಶನ ಪಡೆದುಕೊಂಡು ಪುನೀತರಾಗ್ತಾ ಇದ್ದಾರೆ. ಈಗ ದೃಶ್ಯದಲ್ಲಿ ನೋಡ್ಬೋದು, ಚಾಮುಂಡೇಶ್ವರಿಗೆ ವಿಶೇಷವಾದಂತಹ ಅಲಂಕಾರವನ್ನ ಮಾಡಿರುವಂತದ್ದು, ಲಕ್ಷ್ಮಿಯ ಅಲಂಕಾರವನ್ನ ಇವತ್ತು ಮಾಡಿರುವಂತದ್ದು. ಶುಕ್ರವಾರದಂದು ಈ ರೀತಿಯಾದಂತಹ ಚಾಮುಂಡೇಶ್ವರಿಯನ್ನ ದರ್ಶನ ಪಡ್ಕೊಂಡ್ರೆ ಒಳಿತಾಗುತ್ತೆ ಅನ್ನುವಂಥದ್ದು ಎಲ್ಲರ ನಂಬಿಕೆ ಇರುವಂತದ್ದು. ಈಗ ನಮ್ ಜೊತೆ ದೇವಸ್ಥಾನದ ಪ್ರಧಾನ ಅರ್ಚಕರಾದಂತ ಶಶಿಶೇಖರ್ ದೀಕ್ಷಿತ್ ಅವರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೇನೆ. ಇವತ್ತಿನ ವಿಶೇಷತೆಗಳ ಬಗ್ಗೆ ಮಾತನಾಡ್ತಾರೆ ಅವರೇ. ಇವತ್ತು ಶುಕ್ರವಾರ ದಿನ ಶಕ್ತಿ ದೇವತೆನೆ ಆರಾಧನೆ ಮಾಡಿದ್ರೆ ಏನೆಲ್ಲ ಒಳಿತಾಗುತ್ತೆ ಅನ್ನುವಂಥದ್ದು?
ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮಃ. ಸಮಸ್ತ ವೀಕ್ಷಕರುಗಳಿಗೆ ಆಷಾಢ ಮಾಸದ ಶುಭಾಶಯಗಳು. ಆದರೆ ಆಷಾಢ ಮಾಸ ಅನ್ನೋದು ಬಹಳ ವಿಶೇಷವಾದ ಒಂದು ಮಾಸ ಅಂತ ನಮಗೆಲ್ಲ ಮೊದಲೇ ಹೇಳ್ದಂಗೆನೆ. ಆಷಾಢ ಮಾಸದಲ್ಲಿ ಶಕ್ತಿ ಆರಾಧನೆ ಮಾಡ್ತಾರೆ ಅಂದ್ರೆ ಶಕ್ತಿಗೆ ವಿಶೇಷವಾಗಿರ್ತಕ್ಕಂಥ ಮಾಸ ಇದು. ಅಂದ್ರೆ ಮಹಿಳೆಯರು ಬಂದು ಪೂಜೆ ಮಾಡ್ತಕ್ಕಂಥದ್ದು, ಈ ಕುಟುಂಬ ಸಮೇತರಾಗಿ ಸೇವೆ ಮಾಡಬಾಗಿಲ್ಲ ಆಷಾಢ ಮಾಸದಲ್ಲಿ. ಶುಭ ಮಂಗಳ ಕಾರ್ಯಗಳು ಯಾವುದೂ ಇರೋದಿಲ್ಲ. ಮುಂಜಿ, ನಾಮಕರಣ, ಮದುವೆ ಇತ್ಯಾದಿ ಕಾರ್ಯಗಳು ಯಾವ್ದು ಇಲ್ಲದೆ ಇರೋದ್ರಿಂದ ಶಕ್ತಿ ಆರಾಧನೆಗೆ ಹೆಚ್ಚು ಒತ್ತು ಕೊಟ್ಟಿರೋ ಮಾಸ ಇರ್ತಕ್ಕಂಥದ್ದು. ಆದ್ರಿಂದ ಶಕ್ತಿ ಆರಾಧನೆ ಮಾಡಬೇಕು ಅಂತ ಹೇಳ್ತೇನೆ. ಲಕ್ಷ್ಮಿ, ಕಾಳಿ, ಸರಸ್ವತಿ, ದುರ್ಗೆ ಈ ತರ ಯಾವ ದೇವರನ್ನಾರು ಆರಾಧನೆ ಮಾಡ್ಬೇಕು ಅಂತ ಹೇಳಿರ್ತಕ್ಕಂಥದ್ದು.
ಆದ್ರೂ ಕೂಡ ಶುಕ್ರವಾರನೇ ಏನ್ ವಿಶೇಷ ಅನ್ನುವಂಥದ್ದು?
ಅಂದ್ರೆ ಶುಕ್ರವಾರ ಅಂತಕ್ಕಂಥದ್ದು ಈಗ ನಾನು ಹೇಳ್ದಂಗೆ ಮೊದಲೇ ಹೇಳ್ದಂಗೆ ಲಕ್ಷ್ಮಿ ಬರ್ತಕ್ಕಂಥದ್ದು ಶುಕ್ರವಾರ. ಈಗ ಮನೆಯಲ್ಲಿ ಒಂದು ಕುಂಕುಮ ಕೊಡ್ಬೇಕು ಅಂತ ಹೇಳಿದಾಗ ಶುಕ್ರವಾರ ಕೊಡ್ಬೇಕು ಅಂತ ಯಾಕೆ ಅಂತಂದ್ರೆ ಲಕ್ಷ್ಮಿ ನಮ್ಮಲ್ಲಿ ಇರ್ತಾರೆ ಅನ್ನೋ ಒಂದು ಭಾವನೆ ಇರ್ತದೆ. ಮತ್ತೆ ಇಷ್ಟಾರ್ಥ ಸಿದ್ಧಿಗಳೆಲ್ಲ ಈಡೇರುತ್ತೆ ಅವರುಗಳು. ಒಂದು ಮುತ್ತೈದೆಯರಿಗೆ ಒಂದು ಕುಂಕುಮ ಕೊಡೋದ್ರಿಂದ, ದೇವಸ್ಥಾನಕ್ಕೆ ಹೋಗೋದ್ರಿಂದ ಕಷ್ಟ ಕಾರ್ಪಣ್ಯಗಳ ಈಡೇರ ಒಂದು ಭಾವನೆ ಬಂದಿರತಕ್ಕಂಥದ್ದು. ಮತ್ತೆ ಹಿರಿಯರು ಅವ್ರ ಮನೇಲಿ ಒಂದು ಭಾವನೆ ಹುಟ್ಟಿಸ್ಕೊಂಡ್ ಬಂದಿರ್ತಾರೆ, ಇದೇ ರೀತಿ ಪದ್ಧತಿ ಮಾಡ್ಕೊಂಡು ಹೋಗ್ಬೇಕು. ಕೆಲವರು ಮಂಗಳವಾರ ಬರ್ತಾರೆ, ಕೆಲವರು ಶುಕ್ರವಾರ ಬರ್ತಾರೆ, ಕೆಲವರು ಭಾನುವಾರ ಬಂದು ಹೋಗ್ತಾರೆ. ಅವರ ಕುಟುಂಬಕ್ಕೆ ಸೀಮಿತವಾಗಿ ಬಂದಿರತಕ್ಕಂಥ ವಾರ ಆಗಿರ್ತಕ್ಕಂಥದ್ದು. ಮತ್ತೆ ಇಲ್ಲಿ ಏನಾಗ್ತಿದೆ ಅಂದ್ರೆ ಹತ್ರ ನಮ್ Chamundi Betta ಮೈಸೂರು ಹತ್ರ ಇರತಕ್ಕಂಥದ್ದು. 1000 ಮೆಟ್ಲು ಹತ್ತು ಬಂದ್ರೆ Chamundi Betta ಸನ್ನಿಧಿ ದೊರಕ ಹೋಗುತ್ತೆ. ಅದರಿಂದ ಶುಕ್ರವಾರ ಬಂದಿರತಕ್ಕಂಥದ್ದು ವಿಶೇಷ.
ಏನೆಲ್ಲ ಅಲಂಕಾರಗಳಾಗಿದೆ?
ಅಂದ್ರೆ ಬೆಳಗ್ಗೆ ಮಹಾನ್ಯಾಸ ರುದ್ರ 3:30ರಿಂದ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಆಮೇಲೆ ಸಹಸ್ರನಾಮ ಮಾಡ್ತಾನೆ, ತ್ರಿಶೀತಿ, ಹಾಗೆ ಲಕ್ಷ್ಮಿ ಅಲಂಕಾರ ಆಗಿರ್ತಕ್ಕಂಥದ್ದು. ಹಾಗೆ ದೇವಾಲಯ ಆವರಣದಲ್ಲಿ ವಿವಿಧ ಬಗೆಯ ಹೂಗಳಿಂದ ಅಲಂಕಾರ ಇಂದಿನ ವಿಶೇಷ.
ಓಕೆ, ಅದರ ಜೊತೆಗೆ ಭಕ್ತಾದಿಗಳು ಜಾಸ್ತಿ ಆಗಿದ್ದಾರೆ ಈ ಬಾರಿ, ಭಕ್ತರ ಸಂಖ್ಯೆ ಕೂಡ ಅನ್ನೋದು.
ಅಂದ್ರೆ ಶಕ್ತಿ ಯೋಜನೆ ಜಾಸ್ತಿ ಇರೋದ್ರಿಂದ ಭಕ್ತಾದಿಗಳು ಜಾಸ್ತಿ ಆಗಿರ್ತಕ್ಕಂಥದ್ದು. ಆದ್ರೆ ಕೆಲವರು ಗಂಡಸರು ಬರೋಕ್ಕಾಗೋದಿಲ್ಲ, ಮಹಿಳೆಯರು ಜಾಸ್ತಿನೇ ಬರ್ತಾರೆ. ಅವರ ಇಷ್ಟಾರ್ಥಗಳು ಸಿದ್ಧಿ ಆಗ್ಲಿ. ಈಗ ಗಂಡಸರು ಬರೋಕ್ಕಾಗಲ್ಲ, ಮಕ್ಕಳುಗಳು ಸ್ಕೂಲ್ಗೆ ಹೋಗ್ಬೇಕು, ಅದರ ಮಹಿಳೆಯರ ಸಂಖ್ಯೆ ಜಾಸ್ತಿ ಇರುತ್ತೆ. ಅವ್ರು ಬಂದು ತಮ್ಮ ಕುಟುಂಬದ ಪರವಾಗಿ ಅವರೇ ಪ್ರಾರ್ಥನೆ ಮಾಡ್ಕೊಂಡು ಹೋಗೋದು ಪದ್ಧತಿ ಇರ್ತಕ್ಕಂಥದ್ದು.
ಇವಿಷ್ಟು ಶಶಿಶೇಖರ್ ದೀಕ್ಷಿತ್ ಅವರ ಮಾತುಗಳಾಗಿರುವಂತದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಅದರಲ್ಲೂ ಕೂಡ ಶುಕ್ರವಾರವಾದಂತ ಇವತ್ತು ದೇವಿಯ ದರ್ಶನ ಮಾಡಿದ್ರೆ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅನ್ನುವಂಥದ್ದು ನಂಬಿಕೆ ಇರುವಂತದ್ದು ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಡಲಿ, TV9 Mysuru.